ಸರ್, ಇಷ್ಟು ದಿನ ಯಾರು ಆಳುವಂತಹ ಸರ್ಕಾರಗಳಿತ್ತೋ, BJP ಸರ್ಕಾರ ಆಗ್ಬೋದು, BJP ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ದೀವಿ ಸರ್. ಕಾಂಗ್ರೆಸ್ ಸರ್ಕಾರದ ಮೇಲೆ ಯಾವುದೇ ಭಿನ್ನಾಭಿಪ್ರಾಯ ನಮಗಿಲ್ಲ. ಯಾಕಂದರೆ ರಾಜಕೀಯವಾಗಿ ನಾವು ನೋಡೋದಾದರೆ ನಾವು ಹುಟ್ಟಿದಾಗಿಂದ ಕಾಂಗ್ರೆಸ್ಸು, ಆವತ್ತಿಂದ ಇವತ್ತಿನ ತನಕ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇರೋದು. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗ ನಮಗೆ ಬಂದಿರೋಂಥ ಭಿನ್ನಾಭಿಪ್ರಾಯ, ಮನ್ಸಿಗೆ ನೋವಾಗುವಂಥದ್ದೇನೆಂದರೆ DK Shivakumar ಅವರು ಮೊನ್ನೆ ನಡ್ಕೊಂಡಿರೋಂತಹ ನಡವಳಿಕೆಗಳು ಸರ್. ಯಾವುದೇ ಕಾರಣಕ್ಕೂ DK Shivakumar ಅವರು ಆ ಥರ ಎಲ್ಲ ನಡ್ಕೊಬಾರ್ದಾಗಿತ್ತು. ಸೌಜನ್ಯ ಅವ್ರ ವಿಚಾರವಾಗಿ ಅವ್ರ ತಾಯಿ ಬಂದು ಕಣ್ಣಲ್ಲಿ ನೀರು ಹಾಕೊಂಡು ಗೊಳೋ ಅಂತ ಹೇಳ್ಬಿಟ್ಟು ಅಳ್ಳೋ ಅಂತ ಸಮಯದಲ್ಲಿ ಆ ಕೂಡಲೇ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕಾಗಿತ್ತು. ಕೂಡಲೇ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕಾಗಿತ್ತು DCM ಅವರು, DK Shivakumar ಅವರು. ಆದರೆ ಯಾವುದೇ ಕಾರಣಕ್ಕೂ ಅವರ ತಾಯಿ ಕೂಗಿಗೆ, ಆ ನೋವಿಗೆ, ಆ ಅಳಲಿಗೆ ಇವರು ಕರುಳು, ಅವರ ಒಂದು ಮನ್ಸು ಕರಗಿಲ್ವಲ್ಲ ಅನ್ನೋದು ತುಂಬ ನನಗೆ ತುಂಬ ಮನ್ಸಿಗೆ ಬೇಜಾರಾಗ್ತಾ ಇದೆ. ನೋಡಿ ಸರ್, ಕಾಂಗ್ರೆಸ್ ಪಕ್ಷದಲ್ಲಿ BJP RSSನವ್ರಿಗಿಂತ ಡೇಂಜರಸ್ಸು ವ್ಯಕ್ತಿಗಳಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಅವ್ರು ಯಾರು ಗೊತ್ತಾ? ಕಾಂಗ್ರೆಸ್ ಪಕ್ಷದಲ್ಲಿರೋಂತಹ ಮನುವಾದಿಗಳು. ಅದರಲ್ಲಿ ನಂಬರ್ 1 ಸ್ಥಾನನ ಈಗಾಗಲೇ DK Shivakumar ಅವ್ರು ಪಡ್ಕೊಂಡ್ಬಿಟ್ಟಿದ್ದಾರೆ ಸರ್. ಎಷ್ಟು ಮನ್ಸಿಗೆ ನೋವಾಗುತ್ತಂದರೆ, ಒಂದು ಹೆಣ್ಣು ಮಗಳ ಪರವಾಗಿ ನಿಲ್ಲ ಅಂತ ವ್ಯಕ್ತಿನ ಬಿಟ್ಟು ನಾರಾಯಣ ಕೊಲೆಯಲ್ಲಿ ಪ್ರಮುಖ ಆರೋಪಿಗಳಾಗಿರೋರ್ ಕಾಲಕ್ಕೆ ಬೀಳ್ತಾನೆ ಈ ವ್ಯಕ್ತಿ ಅಂದರೆ ಎಷ್ಟು ಮನ್ಸಿಗೆ ಬೇಜಾರಾಗುತ್ತೆ. ಅದೆಷ್ಟು ದೊಡ್ಡ ವ್ಯಕ್ತಿ ಆದರೂ ಆಗಲಿ ಬಿಡಿ, ಬಡವ್ರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯನಾ? DK Shivakumar ಅವ್ರು ಏನಾದರೂ ಮುಂದಿನ ದಿನಗಳಲ್ಲಿ ಏನಾದ್ರು ಅಕಸ್ಮಾತ್ ಏನಾದರೂ ಇವ್ರ ಟೈಮ್ ಚೆನ್ನಾಗಿದ್ದು CM ಏನಾರು ಆಗ್ಬಿಟ್ರೆ ಹೊಸ ಜಾತಿ ಪದ್ಧತಿ ಇವರು ಸೃಷ್ಟಿ ಮಾಡ್ತಾರೆ. ಏನು ಗೊತ್ತಾ? ದುಡ್ಡು ಇರೋಂಥವ್ರು ದೊಡ್ಡ ಜಾತಿಯವರು, ಬಡವರೆಲ್ಲ ಕಡಿಮೆ ಜಾತಿಯವರು ಅಂತ ಹೇಳ್ಬಿಟ್ಟು ಬೇಕಾದ್ರೆ ಹೊಸ ಜಾತಿ ಪದ್ಧತಿ ಮಾಡಿಬಿಡ್ತಾರೆ ಅವರು. ಅಷ್ಟೊಂದು ಮಾರಕವಾಗಿರೋಂಥ ವ್ಯಕ್ತಿ DK Shivakumar ಅವರು. ಹಂಗಾಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇರೋಂಥ ಜನಪರ ಕಾರ್ಯಕ್ರಮಗಳಲ್ಲಿ ಎಲ್ಲ ಒಂದು ಕಡೆ ಕಡಿಮೆ ಆಗಿರೋಂಥದ್ದು, ಮತ್ತು ಜನಪ್ರಿಯ ನಾಯಕರಾದಂಥ ಸಿದ್ದರಾಮಯ್ಯನವರ ಒಂದು ಜನಪ್ರಿಯ ಕೆಲಸಗಳು ಕೂಡ ಅಡ್ಡಿ ಮಾಡ್ತಾ ಇರೋಂಥದ್ದು ಕೂಡ DK Shivakumar ಅವರೇ. ಏನೇ ಆಗಲಿ ಅವ್ರು ಸಾವಿರ ಮಾಡ್ಕೊಳ್ಳಿ, ರಾಜಕೀಯ ನಮಗೆ ಬೇಡ. ಸೌಜನ್ಯ ವಿಚಾರವಾಗಿ ಕೈ ಜೋಡಿಸ್ಬೇಕಾಗಿತ್ತು ಸೌಜನ್ಯ ಅವ್ರ ತಾಯಿ ಜೊತೆ. ಎಲ್ಲೋ ಒಂದು ಕಡೆ ಅಕ್ವಿಟಲ್ ಕಮಿಟಿ ರಚನೆ ಮಾಡ್ದಿರ ಹಿಂದೇಟಾಗಿರೋಂಥದ್ದು DK Shivakumar ಅವರು ಮಾಡಿರೋಂತಹ ತುಂಬ ದೊಡ್ಡ ತಪ್ಪು. ಮುಂದಿನ ದಿನಗಳಲ್ಲಿ ನಾನು ಒಂದು MLA candidate ಆಗಬೇಕು ಅಂದ್ಕೊಂಡಿದ್ದೆ ಸರ್. DK Shivakumar ಅವರೇ ನಮ್ಗೆ ಬಿ ಫಾರಂ ಕೊಡ್ತಾರೆ, ಮುಂದಿನ ನಡೆಯುವಂಥ ಚುನಾವಣೆಯಲ್ಲಿ ನಾನು ನಿಲ್ಲಬೇಕು, ನಾನು ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೆ ಸರ್. DK Shivakumar ಅವ್ರ ಕಡೆಯಿಂದ ನನಗೆ ಬಿ ಫಾರಂ ಸಿಗ್ತೈತೆ ಅಂದರೆ ನಾನು MLA ಎಲೆಕ್ಷನ್ಗೆ ನಿಲ್ಲಲ್ಲ, ನನಗೆ ಅವಶ್ಯಕತೆನೇ ಇಲ್ಲ. ನನಗೆ ಬೇಕಾಗಿರುವಂಥದ್ದು MLA ಪದವಿ ಅಲ್ಲ ಸರ್, ನನಗೆ ಬೇಕಾಗಿರುವಂಥದ್ದು ಸೌಜನ್ಯ ಸಾವಿಗೆ ನ್ಯಾಯ ಸಿಗ್ಬೇಕೀಗ. DK Shivakumar ಅವರು ಎಷ್ಟು ದೊಡ್ಡ ಪದವಿಯಲ್ಲಿದ್ರೆ ಏನು ಸರ್ ಪ್ರಯೋಜನ? ಏನು ಸರ್ ಪ್ರಯೋಜನ? ಇವತ್ತು ಆ ಹೆಣ್ಮಗಳಿಗೆ ಅಷ್ಟು ದೊಡ್ಡ ಅನ್ಯಾಯ ಆಗೈತಲ್ಲ, ಕಾಮನ್ ಸೆನ್ಸ್ ಇಲ್ದಿರ ಆಡ್ತಾರ ರಾಜಕಾರಣಿಗಳು. ಎಷ್ಟು ಬೇಜಾರಾಗುತ್ತೆ ಸರ್.
ಹಂಗಾಗಿ ಅವ್ರ ವಿಚಾರವಾಗಿ, DCM ವಿಚಾರವಾಗಿ ಈಗಾಗಲೇ ಕರ್ನಾಟಕ ರಾಜ್ಯದ ಎಲ್ಲರಿಗೂ ಮನ್ಸು ಮುರಿದೋಗಿದೆ ಸರ್. ಟ್ರಬಲ್ ಶೂಟರ್ ಅನ್ಕೊಂಡು ನಾವು, ಆದರೆ ಟ್ರಬಲ್ ಶೂಟರು ಬಡವ್ರ ಮೇಲೆ ಮಾತ್ರ, ಶ್ರೀಮಂತರ ಮೇಲೆ ಈ ವ್ಯಕ್ತಿ ಯಾವುದೇ ಕೆಲಸ ಆಗ್ಬೋದು, ಯಾವುದೇ ಕಾರ್ಯ ಆಗ್ಬೋದು ಮಾಡಲ್ಲ ಅವರು. ಅವ್ರ ಕಾಲಿಗೆ ಬೀಳ್ತಾರೆ. ತುಂಬ ಬೇಜಾರಾಗುತ್ತೆ. ಮಾಡಲಿ, ಏನೇನು ಮಾಡ್ತಾರೋ ಮಾಡಲಿ. ಇವಾಗ ನಮ್ಗಿರೋಂಥ ಏಕೈಕ ದಿಕ್ಕು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅವ್ರ ಮೇಲೆ ನನಗೆ ನಂಬಿಕೆ ಐತೆ. ಯಾಕಂದರೆ ಅಂಬೇಡ್ಕರ್ ಅವರ ವಿಚಾರಧಾರಣೆಗಳನ್ನ ಪಾಲನೆ ಮಾಡ್ಕೊಂಡ್ ಬಂದಿರೋಂತಹ ವ್ಯಕ್ತಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಅವ್ರ ಮೇಲೆ ನಮ್ಗೆ ನಂಬಿಕೆ ಇದೆ. ಇಮಿಡಿಯೇಟಾಗಿ ಅಕ್ವಿಟಲ್ ಸಮಿತಿ ರಚನೆ ಆಗ್ತೈತೆ. ಸೌಜನ್ಯ ಅವ್ರ ಸಾವಿಗೆ ನ್ಯಾಯ ಸಿಕ್ಕೇ ಸಿಗ್ತೈತೆ ಸರ್.
ಸರ್, ತಮ್ಮ.